ಕೊಂಡು ನಮಗೆ ಇವತ್ತು ಆಹ್ವಾನ ಕೊಟ್ಟಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ಕುಲಕರ್ಣಿರವರು ಸಹ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಪ್ರತಿನಿಧಿಯಾಗಿ ಬೀದರ್ ಜಿಲ್ಲೆಯಿಂದ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರು ಇದ್ದಾರೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ. ಇವತ್ತು ಬೀದರ್ ಜಿಲ್ಲಾ ಬ್ರಾಹ್ಮಣ ಸಂಘದ
वो माइक में साउंड किधर है जी तुम्हारा? इधर लगा, साउंड इधर आ रहा है। वो माइक में साउंड नहीं है, उधर लगा तो
ಇವತ್ತು ಬೀದರ್ ಜಿಲ್ಲಾ ಬ್ರಾಹ್ಮಣ ಸಂಘದ
तो साउंड इधर है जी, इधर लगा हुआ लोगों को।
किधर तो भी आता।
ಹಂಗೆ
ಈ ದಿನ ಬೀದರ್ ಜಿಲ್ಲೆಯ ಬ್ರಾಹ್ಮಣ ಸಂಘದಿಂದ
जेब में पकड़ लिया।
ನಮ್ಮಲ್ಲಿ ಯಾರೆಲ್ಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಸದಸ್ಯರಾಗಿದ್ದಾರೆ ಅವರೆಲ್ರಿಗೂ ಕೂಡ ಇವತ್ತು ಐಡೆಂಟಿಟಿ ಕಾರ್ಡ್ಗಳನ್ನ, ಫೋಟೋ ಐಡೆಂಟಿಟಿ ಕಾರ್ಡ್ನ ಹಂಚುವಿಕೆ ಮಾಡಬೇಕು ಅನ್ನೋವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶೇಷ ಏನು ಅಂತ ಹೇಳಿದ್ರೆ, ಏಪ್ರಿಲ್ 2025ರಲ್ಲಿ, ಅಂದರೆ 5 ತಿಂಗಳ ಹಿಂದೆ ನಡೆದಂಥ ಈ ಒಂದು ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಕೇವಲ 117 ಜನ ಮಾತ್ರ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಸದಸ್ಯರಿದ್ದರು. ಆದರೆ ವೆಂಕಟೇಶ್ ಕುಲಕರ್ಣಿರವರು ಆಯ್ಕೆಯಾದ ಬಂದ ನಂತರ ಒಂದು ಚಾಲೆಂಜ್ ತಗೊಂಡು ಬೀದರ್ ಜಿಲ್ಲೆಯಲ್ಲಿ ಸುಮಾರು ಒಂದು 2-3 ಸಾವಿರ ಆದರೂ ಮಿನಿಮಮ್ ಒಂದು ವರ್ಷದಲ್ಲಿ ಮೆಂಬರ್ಶಿಪ್ ಮಾಡ್ತೀನಿ ಅಂತ ಒಂದು ಹಠ ತೊಟ್ಟು ಅದರ ಪ್ರಕಾರವಾಗಿ ಈಗಾಗಲೇ 730ಕ್ಕಿಂತ ಹೆಚ್ಚು ಸದಸ್ಯರನ್ನ ಈಗ 5 ತಿಂಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳು.
ನಮ್ಮ ಬ್ರಾಹ್ಮಣರ ಸಂಘಟನೆಯ ಒಂದು ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಈ ಜಿಲ್ಲೆಗೆ ನಾವೆಲ್ಲ ನಮ್ಮ ಸಮಾಜದ ಹಿರಿಯ ನಮ್ಮ ಅಧ್ಯಕ್ಷರಾಗಿರ್ತದೆ, ಅವ್ರ ಜೊತೆ ನಾನು ಬಂದಿದ್ದೀನಿ. ನಾನು ಕರ್ನಾಟಕ ಸರ್ಕಾರ ನನಗೆ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇದರ ಉಪಯೋಗ ನಮ್ಮ ಸಮಾಜದ ಕಟ್ಟಕಡೆ, ಅಂದರೆ ಯಾರು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಏನು ಅಂದರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಕೊಡಬೇಕು ಅನ್ನತಕ್ಕಂಥ ಒಂದು ಅವಕಾಶ ಇದೆ. ಅವರಿಗೆ ನಾವು ನೇರ ಸಹಾಯ ಮಾಡುವಂಥ ಅವಕಾಶ ಇದೆ. ಆ ಒಂದು ಇದನ್ನು ನಿಮ್ಮೆಲ್ಲ ಇಲ್ಲಿ ಮನವರಿಕೆ ಮಾಡೋಕ್ಕೆ ಸಲುವಾಗಿ ಇವತ್ತಿನ ಸಭೆಯಲ್ಲಿ ನಾನು ಕೂಡ ಪಾಲ್ಗೊಳ್ತಾ ಇದ್ದೇನೆ. ಬ್ರಾಹ್ಮಣ.